ನಮಸ್ಕಾರ. ಇವತ್ತೇನು ಅಂದರೆ ಒಬ್ಬ ಚೇತು ಅಂತ ಒಬ್ಬ ಮಂಡ್ಯ ಜಿಲ್ಲೆ KRS ಹತ್ರ ಇವನ ಮನೆ ಇರೋದು. ಅಲ್ಲಿ ಅವನು ಇರೋದು ಅಲ್ಲಿ. ಏನಾಗೈತೆ ಅಂದರೆ ಇವನಿಗೆ ಈಗ ಗೊತ್ತಿಲ್ಲ, ಸ್ಪೈನಲ್ ಕಾರ್ಡ್ ಇಂಜರಿ ಆದಮೇಲೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದಲೇ ಮನೆಗೆ ಬಂದು ಪ್ಲ್ಯಾಸ್ಟಿಕ್ ಕವರ್ ಕಟ್ಕೊಂಡು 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 ಎರಡು ಕಿಡ್ನಿನೂ 50% ಫೇಲ್ ಆಗಿಬಿಟ್ಟಿದೆ. ಅದರಿಂದ ಸ್ಪೈನಲ್ ಕಾರ್ಡ್ ಇಂಜರಿ ಮಾಹಿತಿ ಗೊತ್ತಿಲ್ಲ ಅಂದರೆ ದಯವಿಟ್ಟು ಮಾಹಿತಿ ತಗೊಳ್ಳಿ, ಇನ್ನೊಬ್ರ ಹತ್ರ ವಿಷಯ ತಿಳ್ಕೊಳ್ಳಿ, ಇದ್ರ ಬಗ್ಗೆ ಏನು ಮಾಡಬೇಕು ಅಂತ ಇನ್ಫಾರ್ಮೇಷನ್ ತಗೊಳ್ಳಿ. ಗೊತ್ತಿಲ್ಲ ಅಂದರೆ ನಮ್ಮಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ನಾವು ಎಲ್ಲ ಮಾಹಿತಿ ಕೊಡ್ತೀವಿ. ಅದರಿಂದ ಈ ಥರ ಆದಮೇಲೆ ನೋಡಿ, ಅವ್ನು ಪಾಪ ಆವಾಗಿಂದ ಕಿಡ್ನಿಗೆ ಮೆಡಿಸಿನ್ ತಗೋತಾ ಇದ್ದಾನೆ, ಎರಡು ಕಿಡ್ನಿ ಇದಾದ್ರೂ ಮೆಡಿಸಿನ್ ತಗೋತಾ ಇದ್ದಾನೆ. ಈ ಥರ ಯಾರಿಗೂ ಆಗೋದು ಬೇಡ. ನಾವು ಅದರಿಂದ ಒಬ್ರಿಗೊಬ್ರು ಧೈರ್ಯ ತುಂಬೋಣ. ಆಗೋದು ಆಗ್ಬಿಟ್ಟಿತ್ತು, ಆದಮೇಲೆ ಯತ್ನ ಮಾಡಿದ್ರೆ ಬರೋಲ್ಲ. ಈಗ ಏನು ಮಾಡೋಣ ಅಂದರೆ ಒಬ್ರಿಗೊಬ್ರು ಧೈರ್ಯ ತುಂಬಿ ನಾವೆಲ್ಲ ಸಪೋರ್ಟಾಗಿ ನಿಲ್ಲೋಣ. ನಾವೆಲ್ಲ ಒಂದು ಸ್ಪೈನಲ್ ಕಾರ್ಡ್ ಇಂಜರಿ ಮಾದರಿ ಆಗೋಣ. ಅದರಿಂದ ಸ್ಪೈನಲ್ ಕಾರ್ಡ್ ಇಂಜರಿ ಆದಮೇಲೆ ಈ ಥರ ಏನು ಹಿಂಗೆ ಆಯ್ತಲ್ಲ ಅಂತ ಗೊತ್ತಿಲ್ಲ ಅಂದರೆ ದಯವಿಟ್ಟು ಇನ್ನು ಮಾಹಿತಿ ತಗೊಳ್ಳಿ, ಇನ್ಫಾರ್ಮೇಷನ್ ತಗೊಳ್ಳಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. All the best.